ಗದಗ ಜಿಲ್ಲೆಯ ಗಜೇಂದ್ರಗಡದಲ್ಲಿ ತಾಲೂಕು ಆಡಳಿತ ವತಿಯಿಂದ ಸಾರ್ವಜನಿಕ ಧ್ವಜಾರೋಹಣ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಎಪ್ಪತ್ತೆಂಟನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣವನ್ನು ತಹಶೀಲ್ದಾರ್ ಹಾಗೂ ತಾಲೂಕಾ ದಂಡಾಧಿಕಾರಿಯಾದ ಕಿರಣ್ ಕುಮಾರ್ ಕುಲಕರ್ಣಿ ಅವರು ನೆರವೇರಿಸಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಜೆಎಸ್ ಪಾಟೀಲ್ ರವರು ವಹಿಸಿದ್ರು. N K S T four news bureau, Gajendragad.
Parade! Stop! Left! Parade! Move to the right, increase! Right turn! ಪಥಸಂಚಲನದ ಕಾರ್ಯಕ್ರಮ ಪ್ರಾರಂಭವಾಗ್ತಾ ಇದೆ. ಆಕರ್ಷಕವಾಗಿ ನಡೀತಾ ಇದೆ. ಎರಡು ಸಾವಿರದ ಹದಿನೆಂಟರಲ್ಲಿ ಪ್ರಾರಂಭವಾದ ಗಜೇಂದ್ರಗಡ ನೂತನ ತಾಲೂಕಿನಲ್ಲಿ ಅಲ್ಲಿಂದ ಇಲ್ಲಿಯವರೆಗೆ ಬಹಳ ಶಿಸ್ತಿನಿಂದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಮಾನ್ಯ ಜಿ ಎಸ್ ಪಾಟೀಲ್ ಸಾಹೇಬ್ರವರ ಮಾರ್ಗದರ್ಶನದಲ್ಲಿ ಈ ಒಂದು ಪಥಸಂಚಲನ. ಮೊಟ್ಟ ಮೊದಲನೇದಾಗಿ ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಗಜೇಂದ್ರಗಡ ತಾಲೂಕು ಘಟಕ, ಭಾರತ್ ಸ್ಕೌಟ್ಸ್ ಮತ್ತು ಗೈಡ್ಸ್ ಮಕ್ಕಳಿಂದ ಆಕತಿಯಿಂದ ನಡೀತಕ್ಕಂತಹ ಈ ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಪಥಸಂಚಲನ. ಅದರಂತೆ ಬಾಲಕಿಯರ ಪ್ರೌಢಶಾಲೆ, ಬಾಲಕಿಯರ ಪ್ರೌಢಶಾಲೆಯಿಂದ ಆಕರ್ಷಕ ಪಥಸಂಚಲನ. ಅದಾದ ನಂತರ S M Bhoomaraddi S M Bhoomaraddi ಸಂಯುಕ್ತ ಪದವಿ ಪೂರ್ವ ಮಹಾವಿದ್ಯಾಲಯದ ಪ್ರೌಢ ವಿಭಾಗದ ವಿದ್ಯಾರ್ಥಿಗಳಿಂದ, ವಿದ್ಯಾರ್ಥಿನಿಯಿಂದ. ಅದಾದ ನಂತರ ಸರ್ಕಾರಿ ಉರ್ದು ಪ್ರೌಢಶಾಲೆ ಗಜೇಂದ್ರಗಡ, ಸರ್ಕಾರಿ ಉರ್ದು ಪ್ರೌಢಶಾಲೆ ಗಜೇಂದ್ರಗಡ ಈ ಮಕ್ಕಳಿಂದ ಆಕರ್ಷಕ ಪಥಸಂಚಲನ. ಇದಾದ ನಂತರ ಬಾಲಕಿಯರ ಸರ್ಕಾರಿ ಮಾದರಿ ಶಾಲೆ ಕೆಜಿಎಂಎಸ್ ಶಾಲೆ, ಕೆಜಿಎಂಎಸ್ ಶಾಲೆಯ ಮಕ್ಕಳಿಂದ ಆಕರ್ಷಕ ಪಥಸಂಚಲನ. ಕೆಜಿಎಂಎಸ್ ಶಾಲೆ ಭಾಗ ಒಂದು, ಭಾಗ ಎರಡು ಮಕ್ಕಳಿಂದ ಎರಡು ಆಕರ್ಷಕ ದಳಗಳನ್ನ ಹೊಂದಿರತಕ್ಕಂಥ ಕೆಜಿಎಂಎಸ್ ಶಾಲೆಯಿಂದ ಪಥಸಂಚಲನ. ಮಾನ್ಯ ಗಣ್ಯಾತಿಥಿ ಗಣ್ಯರ ಮುಂದುವರೆ ಆಕರ್ಷಕ ಪಥಸಂಚಲನ. ಜಿಎಸ್ಪಿಎಸ್ ನಂಬರ್ ನಾಲ್ಕು, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಾಲ್ಕನೇ ನಂಬರ್ ಶಾಲೆಯ ಮಕ್ಕಳಿಂದ ಆಕರ್ಷಕ ಪಥಸಂಚಲನ ನಡೀತಾ ಇದೆ ವಿವಿಧ ಉಡುಪುಗಳಿಂದ.